ಮಾಜಿ ಕೇಂದ್ರ ಸಚಿವರು ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಸಂಸದರೂ ಆದ ಅನಂತಕುಮಾರ್ ಹೆಗಡೆ ಅವರು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರ ಬಗ್ಗೆ ನೀಡಿರುವ ಅವಹೇಳನಕಾರಿ ಹೇಳಿಕೆಯನ್ನು ಮಂಡ್ಯ ಜಿಲ್ಲಾ ಕುರುಬರ ಸಂಘ ಮಂಡ್ಯ ವತಿಯಿಂದ ಖಂಡಿಸುತ್ತದೆ ಎಂದು ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದ ಎಂಎಲ್ ಸುರೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಅಹಿಂದ ಮನಸ್ಥಿತಿಯನ್ನ ಉಳ್ಳವರು ಎಂದು ವಿರೋಧಿಸುತ್ತಿದ್ದೇವೆಂದು ಅವಹೇಳನಕಾರಿಯಾಗಿ ಹೇಳಿಕೆ ನೀಡುವ ಮೂಲಕ ಮಾಜಿ ಕೇಂದ್ರ ಸಚಿವರು ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಸಂಸದರೂ ಆದ ಅನಂತಕುಮಾರ್ ಹೆಗಡೆ ಅವರು ರಾಜ್ಯ ಅಹಿಂದ ವರ್ಗದವರಿಗೆ ಅವಮಾನಿಸಿದ್ದು, ಕೂಡಲೇ ಮುಖ್ಯಮಂತ್ರಿಗಳ ಬಳಿ ಕ್ಷಮೆ ಕೋರಬೇಕು, ಇಲ್ಲದಿದ್ದಲ್ಲಿ ಉಗ್ರ ಹೋರಾಟವನ್ನು ಮಾಡುತ್ತೇವೆಂದು ಎಚ್ಚರಿಕೆ ನೀಡಿದರು.
ಮೊನ್ನೆ ಮಾಜಿ ಕೇಂದ್ರ ಸಚಿವರು ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಸಂಸದರು ಆದಂಥ ಅನಂತ್ ಕುಮಾರ್ ಹೆಗಡೆಯವರು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರ ಬಗ್ಗೆ ಅವಹೇಳನಕಾರಿಯಾಗಿ ಏಕವಚನದಲ್ಲಿ ಅಂತಂದರೆ ಏನಿವತ್ತು ಈ ರಾಜ್ಯದ 6.5 ಕೋಟಿ 7 ಕೋಟಿ ಜನಕ್ಕೆ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರನ್ನ ನಿಂದನೆ ಮಾಡ್ತಕ್ಕಂಥ ಭಾಷೆಯಲ್ಲಿ ಏನು ಇವತ್ತು ಅವರು ಹೇಳಿಕೆ ಕೊಟ್ಟಿದ್ದಾರೆ, ಅದರ ವಿರುದ್ಧ ಇಡೀ ಮಂಡ್ಯ ಜಿಲ್ಲೆಯ ಎಲ್ಲ ಸಂಘಟನೆಗಳು ಅದನ್ನು ಖಂಡಿಸ್ತೇವೆ ಹಾಗೂ ಮತ್ತು ಅವ್ರಿಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ. ಸಂಸದರಾಗಿ ಕೇಂದ್ರ ಸಚಿವರಾಗಿದ್ದಾಗ ಒಂದು ಮಾತನ್ನ ಹೇಳಿದರು, ನಾವು ಸಂವಿಧಾನ ವಿರೋಧಿ, ನಾವು ಸಂವಿಧಾನ ಬದಲಾಯಿಸ್ತೀವಿ ಅಂತೇಳಿ ಕೊಟ್ಟಿದ್ದರು. ಆವತ್ತೇ ಅವರನ್ನು ಭಾರತೀಯ ಜನತಾ ಪಕ್ಷದವರು ವಜಾ ಮಾಡಿ ರಾಜಕೀಯವಾಗಿ ಅವರನ್ನು ಮೂಲೆ ಗುಂಪು ಮಾಡಬೇಕಾಗಿತ್ತು. ಇದರಲ್ಲಿ ರಾಜಕೀಯವಾಗಿ ಇವರು ಭಾರತೀಯ ಜನತಾ ಪಕ್ಷದವರು ಕೂಡ ಕುಮ್ಮಕ್ಕಿದೆ, RSSನವ್ರದ್ದು ಕೂಡ ಅವ್ರಿಗೆ ಕುಮ್ಮಕ್ಕಿದೆ. ಹಾಗಾಗಿ ಈ ರೀತಿ ಏನಿವತ್ತು ಹಿಂದುಳಿದ ವರ್ಗಗಳ ನಾಯಕರು ಸಿದ್ದರಾಮಯ್ಯನವರು ಅಂದರೆ ಇವತ್ತು ಎಲ್ಲ ವರ್ಗಗಳ ಸೋತಿರೋ ನಾಯಕರು, ಅವ್ರನ್ನ ಈ ರೀತಿ ಮಾತನಾಡಿರ್ತಕ್ಕಂಥದ್ದು ಅವನು ಹೇಗೆ ಅಂದರೆ ಮಾತನಾಡ್ಲಿಕ್ಕೆ ಬರಲ್ಲ ಅಂತ ತಿಳ್ಕೊಂಬಿಟ್ಟಿದ್ದಾರೆ ಅವರು. ನಮ್ಮಷ್ಟು ಕೆಟ್ಟ ಲ್ಯಾಂಗ್ವೇಜು ಬರೋದೇ ಇಲ್ಲ ಅವ್ರಿಗೆ, ಕೇಂದ್ರ ಸಚಿವರಂತ ಮಾಜಿ ಕೇಂದ್ರ ಸಚಿವರಿಗೆ. ಹಾಗಾಗಿ ಅವ್ರನ್ನ ನಾವು ಅಂಥ ಲಜ್ಜೆಗೇಡಿ ತಂದವನ್ನ, ಅಂಥ ಏಡಿಯವ್ರನ್ನ ನಾವು ಎಚ್ಚರಿಕೆ ಕೊಡ್ತೀವಿ. ಇನ್ನು ಮುಂದೆ ಏನಾದರೂ ಈ ರೀತಿ ಮಾತನಾಡೋದೇ ಆದಲ್ಲಿ ನಾವು ಇಲ್ಲಲ್ಲ, ಅಲ್ಲಿ ಉತ್ತರ ಕನ್ನಡಕ್ಕೆ ಹೋಗಿ ಅವ್ರಿಗೆ ನಾವು ಕೇಳ್ತೇವೆ, ನೋಡಪ್ಪ ನೀನು ಈ ರೀತಿ ಯಾಕೆ ಮಾತನಾಡ್ತಾ ಇದೆಯಾ, ಈ ಮೊದಲು ನೀನು ಈ ಸಮಾಜಕ್ಕೆ ಸಮಾಜ ಗಂಟಕಾಗಿದೆಯಾ ಅಂತೇಳಿ ನಾವು ಕೇಳ್ತೇವೆ ಅಂಥೇಳಿ ಅವ್ರು ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ಶ್ರೀನಿವಾಸ್, ಮಹೇಶ್, ರಾಜು, ಮಂಜು ಉಪಸ್ಥಿತರಿದ್ದರು.